ರಂಗಗಾರತಿ ಪಾಂಡುರಂಗಗಾರತಿ ರುಕುಮಾಯಿ ಸಹಿತ ಪರಬ್ರಹ್ಮಗಾರತಿ. ರಂಗಗಾರತಿ ಪಾಂಡುರಂಗಗಾರತಿ ರುಕುಮಾಯಿ ಸಹಿತ ಪರಬ್ರಹ್ಮಗಾರತಿ. ಆಷಾಢ ಏಕಾದಶ ದಿನಾರತಿ ವಿಶೇಷ ಆನಂದವ ಕೊಡುವಾರತಿ. ಆಷಾಢ ಏಕಾದಶಿಯ ದಿನದಾರತಿ ವಿಶೇಷ ಆನಂದವ ಕೊಡುವಾರತಿ. ವಿಶಾಲ ವಕ್ಷಗೆ ಬೆಳಗುವ ಆರತಿ, ನಿಶಾಚರರಳಿಸುವಗೆ ದಿವ್ಯಾರತಿ, ನಿಶಾಚರರ ಅಳಿಸುವಗೆ ದಿವ್ಯ ಆರತಿ. ರಂಗಗಾರತಿ ಪಾಂಡುರಂಗಗಾರತಿ ರಂಗಗಾರತಿ ಪಾಂಡುರಂಗಗಾರತಿ. ಜ್ಞಾನ ಭಕ್ತಿಯ ನೀಡೆಂದು ಬೇಡುತ್ತ ಜ್ಞಾನಪೂರ್ಣ ಚರಣಾರವಿಂದ ಕಾರತಿ. ಜ್ಞಾನ ಭಕ್ತಿಯ ನೀಡೆಂದು ಬೇಡುತ್ತ ಜ್ಞಾನಪೂರ್ಣ ಚರಣಾರವಿಂದ ಕಾರತಿ. ಸುಜ್ಞಾನ ಕೊಟ್ಟು ಅಜ್ಞಾನವನ್ನು ಓಡಿಸೋ, ಸುಜ್ಞಾನ ಕೊಟ್ಟು ಅಜ್ಞಾನವನ್ನು ಓಡಿಸೋ, ವಿಜ್ಞಾನ ಪೂರ್ಣಗೆ ಮನದಾರತಿ, ವಿಜ್ಞಾನ ಪೂರ್ಣಗೆ ಮನದಾರತಿ. ರಂಗಗಾರತಿ ಪಾಂಡುರಂಗಗಾರತಿ ರುಕುಮಾಯಿ ಸಹಿತ ಪರಬ್ರಹ್ಮಗಾರತಿ. ಆತ್ಮಸ್ವರೂಪಗೆ ಆತ್ಮಾನಂದ ಕೊಡುವಗೆ, ಆತ್ಮಸ್ವರೂಪಗೆ ಆತ್ಮಾನಂದ ಕೊಡುವಗೆ, ಆತ್ಮಜ್ಯೋತಿಯೊಳಗೆ ಬೆಳಗುವವನಿಗೆ, ಆತ್ಮಜ್ಯೋತಿಯೊಳಗೆ ಬೆಳಗುವವನಿಗೆ. ಆತ್ಮನಿಧಿ ಬಾಲ ಗೋಪಾಲ ವಿಠಲಗೆ, ಆತ್ಮನಿಧಿ ಬಾಲ ಗೋಪಾಲ ವಿಠಲಗೆ, ಆತ್ಮೀಯ ಭಕ್ತಿ ತುಂಬಿದ ಆರತಿ, ಆತ್ಮೀಯ ಭಕ್ತಿ ತುಂಬಿದ ಆರತಿ. ರಂಗಗಾರತಿ ಪಾಂಡುರಂಗಗಾರತಿ ರಂಗಗಾರತಿ ಪಾಂಡುರಂಗಗಾರತಿ ರಂಗಗಾರತಿ ಪಾಂಡುರಂಗಗಾರತಿ ರುಕುಮಾಯಿ ಸಹಿತ ಪರಬ್ರಹ್ಮಗಾರತಿ, ರುಕುಮಾಯಿ ಸಹಿತ ಪರಬ್ರಹ್ಮಗಾರತಿ. ರಂಗಗಾರತಿ ಪಾಂಡುರಂಗಗಾರತಿ ರಂಗಗಾರತಿ ಪಾಂಡುರಂಗಗಾರತಿ ಪಾಂಡುರಂಗಗಾರತಿ ಪಾಂಡುರಂಗಗಾರತಿ. ಧನ್ಯವಾದಗಳು.